ತನು
ಬಾ ಬಾ ಶಿವ ಬಾ.
ಕುಣಿದು ಮಣಿಯಬೇಕು, ದಣಿಯಬೇಕು. ತನು ಕುಣಿದು ದಣಿಯಬೇಕು, ಮಣಿಯಬೇಕು. ಮನ ಧ್ಯಾನದಲ್ಲಿ ತಣಿಯಬೇಕು, ತಲ್ಲೀನವಾಗಬೇಕಯ್ಯ. ಪ್ರಾಣ ಆಯಾಮದಲ್ಲಿ ತಿರುಗಬೇಕಯ್ಯ. ಆಗ ಜೀವನ ಶಾಂತಿಯ ಕಣಿ ಗಣಿಯಾಗುವುದಯ್ಯ. ಸಾಸಿರಾಧೀಶ್ವರ, ಸಾಸಿರಾಧೀಶ್ವರ. ಒಂದು ಕಡೆ ಪರಮ ಪೂಜ್ಯರಾಗಿರ್ತಕ್ಕಂತಹ ಎಮ್ಮಿಗನೂರಿನ ಷಟ್ಸ್ಥಲ ಬ್ರಹ್ಮಿ ವಾಮದೇವ ಶಿವಾಚಾರ್ಯರು ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ, ತನು ಕುಣಿಯಬೇಕು, ಮಣಿಯಬೇಕು, ದಣಿಯಬೇಕು ಅಂತ ಹೇಳ್ತಾರೆ. ತನು ಅಂದ್ರೆ ಏನು ಅಂದ್ರೆ ಈ ಶರೀರ. ಈ ಶರೀರ ಏನು ಮಾಡ್ತಾ ಇರ್ಬೇಕು ಯಾವಾಗಲೂ ಅಂತಂದ್ರೆ ಕುಣಿದು ದಣಿಯಬೇಕು, ಮಣಿಯಬೇಕು ಈ ಶರೀರ. ಈ ಶರೀರವನ್ನ ಯಾವಾಗಲೂ ನಾವು ಸೋಮಾರಿಯಾಗಿ ಇರಲಿಕ್ಕೆ ಬಿಡಬಾರದು. ಇದು ಎಷ್ಟು ಕುಣಿತಾ ಇರ್ತದೋ, ಎಷ್ಟು ಕೆಲಸವನ್ನ ಮಾಡುತ್ತಾ ಇರ್ತೋ, ಎಷ್ಟು ದಣಿತಾ ಇರ್ತದೋ ಅಷ್ಟು ಮನುಷ್ಯನಿಗೆ ಶಾಂತಿ ಅಂತಕ್ಕಂತಹದ್ದು ಸಿಗುತ್ತದೆ. ನಾವು ಶರೀರವನ್ನ ಸೋಮಾರಿಯ ಗುಡ್ಡೆಯಾಗಲಿಕ್ಕೆ ಬಿಡಬಾರದು. ಅದರಿಂದ ಏನಾಗುತ್ತೆ ಅಂದ್ರೆ ಶರೀರ ಕುಣಿಯದಿದ್ದರೆ, ದಣಿಯದಿದ್ದರೆ, ಮಣಿಯದಿದ್ದರೆ ರೋಗಗಳ ಗೂಡಾಗುತ್ತದೆ ಶರೀರ. ಶರೀರ ನಾನಾ ರೀತಿಯ ರೋಗಗಳ ಗೂಡಾಗ್ತದೆ. ಅದಕ್ಕೆ ಹೇಳ್ತಾರೆ, ಶುಗರ್ ಬಂದ್ರೆ, ಬಿ ಪಿ ಬಂದ್ರೆ, ಏನಾದ್ರೂ ಕಾಯಿಲೆ ಬಂದ್ರೆ ಡಾಕ್ಟರ್ ಮೊದಲು ಏನ್ ಹೇಳ್ತಾರಂದ್ರೆ, ಚೆನ್ನಾಗಿ ಬೆವರು ಬೇಕಪ್ಪ, ವಾಕಿಂಗ್ ಮಾಡ್ರಂತ ಹೇಳ್ತಾರೆ, ಹೌದಾ ಇಲ್ಲ? ಅದಕ್ಕಾಗಿ ಈ ಶರೀರದಲ್ಲಿ ದಣಿವು ಕಡಿಮೆಯಾದಾಗ, ದಣಿಯುವುದು ಅಂದ್ರೆ ದುಡಿಯುವುದು, ದುಡಿದಾಗ ಮನುಷ್ಯನ ಏಳಿಗೆಯಾಗ್ತದೆ. ಇದನ್ನ ಮಣಿಸಿದಾಗ ಆರೋಗ್ಯ ಅಂತಕ್ಕಂತಹದ್ದು ವೃದ್ಧಿಯಾಗ್ತದೆ. ಇದು ಕುಣಿತಾ ಕುಣಿತಾ ಹೋದ್ರೆ ಮನಸ್ಸಿನಲ್ಲಿ ಉಲ್ಲಾಸ ಅಂತಕ್ಕಂತಹದ್ದು ಪ್ರಾಪ್ತಿಯಾಗ್ತದೆ. ಅದಕ್ಕೆ ಶ್ರೀಗಳು ಹೇಳ್ತಾರೆ, ಈ ತನು ಕುಣಿದು ಮಣಿದು ದಣಿಯಬೇಕು ಅನ್ನುವಂತೆ. ತನು ಅಂದ್ರೆ ಶರೀರ ಆಯ್ತು. ಇನ್ನು ಮನಸ್ಸಿನ ವಿಚಾರಕ್ಕೆ ಬರೋಣ.
ಮನಸ್ಸಿನ ಬಗ್ಗೆ ಹೇಳ್ತಾರೆ, ಧ್ಯಾನದಲ್ಲಿ ತಣಿಯಬೇಕು, ಮನ ಧ್ಯಾನದಲ್ಲಿ ತಣಿಯಬೇಕು, ತಲ್ಲೀನವಾಗಬೇಕಯ್ಯ ಅಂತ ಹೇಳ್ತಾರೆ. ಮನಸ್ಸು ಕುಣಿಬಾರ್ದು, ಮತ್ತೆ ತನು ಕುಣಿತಂತೇಳಿ ಮನಸ್ಸು ಕುಣಿದ್ರೆ ಬಹಳ ಅಲ್ಲೋಲ ಕಲ್ಲೋಲ ಆಗ್ತದೆ, ಏಕಾಗ್ರತೆ ಇರೋದಿಲ್ಲ. ಮನಸ್ಸು ಚಂಚಲವಾಗಿರಬಾರ್ದು ಯಾವಾಗ್ಲೂ, ಮನಸ್ಸು ಏಕಾಗ್ರತೆಯಾಗಿರ್ಬೇಕು. ಮನಸ್ಸು ಅಂತಕ್ಕಂಥದ್ದು ಸಾಮಾನ್ಯ ಅಲ್ಲ, ಅದು ಒಂದು ರೀತಿಯ ಮಂಗನಿದ್ದ ಹಾಗೆ ಆಗುತ್ತೆ. ಯಾವ ರೀತಿ? ಒಂದು ರೀತಿಯ ಮಂಗನಿದ್ದಂತೆ. ಆ ಮಂಗದ ಗುಣ ಏನು ಅಂದ್ರೆ, ಆ ಮನವೆಂಬ ಮರ್ಕಟ ಒಂದು ಕಡೆ ಇರೋದಿಲ್ಲ, ಒಂದು ಕಡೆ ನಿಲ್ಲೋದಿಲ್ಲ, ಚಂಚಲ. ನಾವೆಲ್ಲ ಇಲ್ಲಿ ಪುರಾಣ ಕೇಳಕ್ ಕೂತ್ಕೊಂಡಿರ್ತೀವಿ, ಒಳ್ಳೆ ಸಂದರ್ಭ ಬಂದಿರ್ತತೆ, ಅವಾಗ ನಮ್ಮ ಮನಸ್ಸು ಆ ಕಡೆಗೆ ಹೋಗಿರ್ತದೆ. ಪಕ್ಕದಾಗದವ್ರು ನಿನ್ನೆ ಪುರಾಣ ಏನ್ ಹೇಳಿದ್ರಂದ್ರೆ, ತಾತ ಏನ ಹೇಳ್ದ, ಒಳ್ಳೆ ಟೈಮ್ನಾಗ ನನ್ ಧ್ಯಾಸ ಯಾಕಡೆಗೆ ಹೋಗಿತ್ತಂತೀವಿ ನಾವು. ಆ ಧ್ಯಾಸ ಆ ಕಡೆಗೆ ಹೋಗ್ಬಾರ್ದು, ಅದು ಏಕಾಗ್ರವಾಗಿರಬೇಕು ಅಂತ ಹೇಳ್ತಾರೆ. ಧ್ಯಾನದಲ್ಲಿ ತಣಿಯಬೇಕು, ಮನಸ್ಸು ಯಾವಾಗ್ಲೂ ಧ್ಯಾನದಲ್ಲಿ ತಲ್ಲೀನವಾಗಬೇಕು. ಈ ರೀತಿ ತಲ್ಲೀನವಾಗೋದ್ರಿಂದ ಮನುಷ್ಯನಿಗೆ ಶಾಂತಿ ಅಂತಕ್ಕಂಥದ್ದು ಪ್ರಾಪ್ತಿಯಾಗ್ತಾ ಇದೆ. ನಂತರ thanu mana ಪ್ರಾಣ. ಈ ಪ್ರಾಣ ಅಂತಕ್ಕಂತಹದ್ದು ಏನು ಮಾಡ್ಬೇಕಂದ್ರೆ, ಇದು ಆಯಾಮದಲ್ಲಿ ತಿರುಗಬೇಕಯ್ಯ ಅಂತ ಹೇಳ್ತಾರೆ. ಆಯಾಮ ಅಂದ್ರೆ ಪ್ರಾಣಾಯಾಮ, ನಾವೆಲ್ಲ ಮಾಡ್ತೀವಲ್ಲ ಪ್ರಾಣಾಯಾಮ ಅಂತೇಳಿ. ಈ ಪ್ರಾಣಾಯಾಮವನ್ನ ಯಾಕೆ ಮಾಡ್ಬೇಕಂದ್ರೆ, ಈ ಪ್ರಾಣಾಯಾಮವನ್ನ ನಾವು ಮಾಡೋದ್ರಿಂದ ಮನಸ್ಸು ಏಕಾಗ್ರತೆ ಆಗ್ತದೆ ಮನುಷ್ಯನಿಗೆ, ಶರೀರದೊಳಗಿರ್ತಕ್ಕಂಥ ಕಲ್ಮಶ ದೂರವಾಗ್ತದೆ ಮನುಷ್ಯನಲ್ಲಿ. ಇವೆಲ್ಲ ಆತ್ಮಶುದ್ಧಿ ಮನಃಶುದ್ಧಿ ಪ್ರಾಪ್ತಿಯಾಗಿ ಆಗ ಮನುಷ್ಯನಲ್ಲಿ ಏನು ಪ್ರಾಪ್ತಿ ಆಗ್ತದಂದ್ರೆ, ಜೀವನದಲ್ಲಿ ಶಾಂತಿಯ ಕಣಿಯಾಗ್ತಾ ಇದ್ದಾನೆ ಮತ್ತು ಶಾಂತಿಯ ಗಣಿಯಾಗ್ತಾ ಇದ್ದಾನೆ ಅಂತೇಳಿ ಆ ಸಾಸಿರಾತೀಶ್ವರರಲ್ಲಿ ಕೇಳ್ತಾ ಇದ್ದಾರೆ ಪೂಜ್ಯರು ಎಮ್ಮಿಗನೂರಿನ ಶ್ರೀಗಳು. ವಾಮದೇವ ತಾತನವರು ಬರೆದಿರ ವಚನ ಇದು. ಸಾಮಾನ್ಯವಾದ ವಿಚಾರ ಅಲ್ಲ. ಬರೀ ನಾಲ್ಕು ಸಾಲುಗಳಲ್ಲಿದ್ರೂ ಕೂಡ ಅರ್ಥ ಮಾಡಿಕೊಳ್ತಕ್ಕಂತಹ ವಿಚಾರ ಬೃಹದಾಕಾರವಾಗಿದೆ, ಬೃಹದಾಕಾರವಿದೆ. ಅದಕ್ಕೆ ಶರೀರವನ್ನ ಧಣಿಸಿ ಧಣಿಯಾಗಬೇಕು.
ಏನಪ್ಪಾ ಧಣಿ ಬಾ ಕುತಗ ಅಂತ ಹೇಳ್ತೀವಿ ನಾವು.
ಎಲ್ಲ ಗ್ರಾಮಗಳು ಈ ಕಡೆ ಎಲ್ಲ ಗ್ರಾಮ.
ಯಾಕೆ ಹೇಳ್ತೀವಿ ಅಂದ್ರೆ, ಯಾರು ಪರರಿಗಾಗಿ ಧಣಿತಾ ಇದ್ದಾರೋ, ಪರರಿಗಾಗಿ ದುಡಿತಾ ಇದ್ದಾರೋ, ಪರೋಪಕಾರಕ್ಕಾಗಿ ತಮ್ಮನ್ನ ತಾವು ತೊಡಗಿಸ್ತಾ ಇದ್ದಾರಲ್ಲ, ಅವರನ್ನ ಧಣಿ ಅಂತ ಕರಿಬೇಕು.
ಈ ಗ್ರಾಮದ ಏನೈತೆ ಎಲ್ಲ.
ನಾವು ಹಂಗ್ ಮಾಡೋದಿಲ್ಲ. ಯಾರ ತಕ್ಕ ಗಂಟು ಜಾಸ್ತಿ ಇರ್ತತೋ, ರೊಕ್ಕ ಹಣ ಜಾಸ್ತಿ ಇರುತ್ತಲ್ಲ, ಅವರನ್ನ ಧಣಿ ಅಂತೀವಿ ನಾವು. ಹೌದಾ ಇಲ್ಲ? ಅದು ಕೂಡ ಸತ್ಯನೇ. ಯಾಕೆ ಅವರಲ್ಲಿ ಅಷ್ಟು ಹಣ ಬಂತಂದ್ರೆ ಆತ ದುಡಿದಿದ್ದಾನೆ, ಶಾರೀರಿಕವಾಗಿ ದುಡಿದು ಸಂಪಾದನೆ ಮಾಡೋದ್ರಿಂದ ಆತ ಧಣಿ. ಧಣಿದವನು ಮಾತ್ರ ಧಣಿಯಾಗಬಲ್ಲ ಅನ್ನುವಂತಹ ವಿಚಾರ. ಈ ಮನಸ್ಸು ಅಂತಕ್ಕಂತಹದ್ದು ಏಕಾಗ್ರವಾಗಿರ್ಬೇಕು. ಮನಸ್ಸು ಮಾತ್ರ ಏಕಾಗ್ರ ಮಾಡಿಕೊಳ್ಳೋದು ಸಾಮಾನ್ಯವಾದ ವಿಚಾರ ಅಲ್ಲ. ಹೆಂಗ ಓಡಾಡ್ತತ್ರಿ ಮನಸ್ಸು. ಏಕಾಗ್ರ ಅಂದ್ರೆ ನಿಮ್ಮಲ್ಲೇ ಇರೋದು. ನೀವು ನೋಡ್ರಿ, ಪುರಾಣಕ್ಕಂತ ಕೂತ್ಕೊಂಡಿರ್ತೀರಲ್ಲ, ನಾವು ಸುಮಾರು ಹನ್ನೊಂದು ದಿನಗಳ ಪರ್ಯಂತರವಾಗಿ ನೋಡಿದ್ದೀವಿ. ಈ ತಾಯಂದ್ರಾಗಿರ್ಬೋದು, ಆ ರಸ್ತೆ ಮೇಲೆ ಕುಂತಿರೋ ಅಣ್ಣಂದ್ರಾಗಿರ್ಬೋದು, ಅಲುಗಾಡದೆ ಚದಲದೆ ಚಿತ್ತ ಚದಲದೆ ನೀವೇನು ಪುರಾಣ ಶ್ರವಣ ಮಾಡಿದಿರಲ್ಲ, ಯಾಕೆ ನಿಮಗೆ ಅಂತಹ ಒಂದು ಶಕ್ತಿ ಬಂತು ಅಂದ್ರೆ, ಪರಮ ಪೂಜ್ಯರಾಗಿರ್ತಕ್ಕಂತಹ ಗುಡದೇವರಿನ ದೊಡ್ಡ ಬಸವೇಶ್ವರರ ಪರಿಪೂರ್ಣ ಅನುಗ್ರಹ ನಿಮ್ಮಲ್ಲಿ ಆಗಿರೋದ್ರಿಂದ ನಿಮ್ಮನ್ನ ಅಲುಗಾಡಿಸದೆ ಚಜಲಿಸದೆ ಅದು ಕೂಡಿಸಿದೆ ನಿಮ್ಮನ್ನ. ಪುರಾಣದ ನಿಜವಾದ ಫಲ ಎಲ್ಲಿದೆ ಅಂದ್ರೆ ಕುಳಿತು ಕೇಳುವುದರಲ್ಲಿ ಶ್ರವಣ. ನಿನ್ನೆ ದಿನ ಪೂಜ್ಯರು ಹೇಳಿದ್ರು, ಶ್ರವಣ ಮಾಡಬೇಕು, ಕೇಳಬೇಕು, ಕೇಳಬೇಕು. ಎಂತಹದ್ದನ್ನ ಕೇಳಬೇಕು? ಕೇಳಿದರೆ ಕಿವಿ ತುಂಬುವಂತಿರಬೇಕು, ನೋಡಿದರೆ ಕಣ್ಣು ತುಂಬುವಂತಿರಬೇಕು, ನುಡಿದರೆ ಮನ ತುಂಬುವಂತಿರಬೇಕು ಅನ್ನುವಂತಹ ರೀತಿ ಅಂತಹ ವಿಚಾರಗಳನ್ನ ಕೇಳಬೇಕು. ನೀವು ಸಿಕ್ಕ ಸಿಕ್ಕಿದ್ದೆಲ್ಲ ಕೇಳಿದ್ರೆ, ಊರೊಳಗಿನ ನ್ಯಾಯ ಕೇಳಿದ್ರೆ ಕಿವಿ ತುಂಬೋದಿಲ್ಲ, ಊರೊಳಗಿನ ಜಗಳವನ್ನ ನೋಡಿದ್ರೆ ಕಣ್ಣು ತುಂಬೋದಿಲ್ಲ, ಮನಸ್ಸು ಕೆಡತದೆ. ಊರೊಳಗಿನ ಪಂಚಾಯಿತಿಯನ್ನ ಮನಸ್ಸಿಗೆ ಹಚ್ಚಿಕೊಂಡು ರಾತ್ರಿ ಎಲ್ಲ ನಿದ್ದೆ ಕೆಟ್ಟರೆ ಏನು ಪ್ರಯೋಜನವಿಲ್ಲ. ಏನಾದ್ರೂ ಇದೆಯಾ? ಏನೂ ಇಲ್ಲ. ನೀವು ಭಗವಂತನಲ್ಲಿ ತಲ್ಲೀನವಾಗಬೇಕು. ಅದಕ್ಕೆ ತನು ಯಾವುದಕ್ಕೆ ದಣಿಯಬೇಕು ಅಂದ್ರೆ ಭಗವಂತನಿಗಾಗಿ ತನುವನ್ನ ದಣಿಸಬೇಕು, ಮನವನ್ನ ಭಗವಂತನಲ್ಲಿ ತಲ್ಲೀನವಾಗಿಸಬೇಕು, ಪ್ರಾಣವನ್ನ ಭಗವಂತನಿಗಾಗಿ ಅರ್ಪಣೆ ಮಾಡಬೇಕು. ಆಗ ಈ ಜೀವನ ಅಂತಕ್ಕಂತಹದ್ದು ಗಣಿಯಾಗ್ತಾ ಇದೆ, ಮಹಾ ಗಣಿಯಾಗ್ತಾ ಇದೆ, ಬಂಗಾರದ ಗಣಿಯಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ.